ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ಕೃಷಿಯ ಜೊತೆಗೆ ಉಪಕಸಬುಗಳನ್ನು ಅಳವಡಿಸಿಕೊಂಡಾಗ ಕೃಷಿ ಜೀವನ ಹೇಗಿರುತ್ತೆ, ಉಪಕಸಬುಗಳಿಂದ ಆಗುವಂಥ ಉಪಯೋಗ ಏನು, ಎಷ್ಟೆಲ್ಲ ಲಾಭ ದೊರೆಯುತ್ತದೆ, ಈ ಕುರಿತಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್ ಜೊತೆಗೆ ನಿಮ್ಮ ಸುತ್ತಮುತ್ತಲಿನ ರೈತರಿಗೆ ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ. ಹಿಂದಿನ ವಿಡಿಯೋದಲ್ಲಿ ರೈತರು ಏಕ ಬೆಳೆಯನ್ನ ನಂಬಿ ಕೃಷಿ ಮಾಡುವುದು ತಪ್ಪು, ಹಾಗಾಗಿ ಮಿಶ್ರ ಬೆಳೆಗಳನ್ನು ಬೆಳೆಯುವ ಮೂಲಕ ಆರ್ಥಿಕವಾಗಿ ಸದೃಢರಾಗಬೇಕು ಎಂಬ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ವಿ. ಈ ದಿನದ ವಿಡಿಯೋದಲ್ಲಿ ಮಿಶ್ರ ಬೆಳೆಗಳೊಂದಿಗೆ ಉಪಕಸುಬು ಇದ್ದಾಗ ರೈತರ ಜೀವನ ಹೇಗಿರುತ್ತೆ ಅನ್ನೋದನ್ನ ವಿಶ್ಲೇಷಣೆ ಮಾಡ್ತಾ ಹೋಗೋಣ ಬನ್ನಿ. ರೈತ ಬಾಂಧವರೇ, ಇಂದಿನ ಜೀವನ ಕೆಮಿಕಲ್ ಮಯ ಆಗ್ಬಿಟ್ಟಿದೆ. ಹೇಗೆ ಅಂತ ಕೇಳಿದ್ರೆ, ಭೂಮಿನ ಉಳುವುದು ಕೆಮಿಕಲ್ ಕಾರಕ ಹೊಗೆ ಸೂಸುವ ಟ್ರ್ಯಾಕ್ಟರ್, ಹಾಗೆ ತಂತ್ರಜ್ಞಾನ ಹೆಚ್ಚಾದಂತೆಲ್ಲ ಬದಲಾಗ್ತಾ ಇರುವ ರಾಸಾಯನಿಕ ಗೊಬ್ಬರಗಳ ಹಾವಳಿ. ಹೀಗಾಗಿ ಕೃಷಿ ಜೀವನ ಲಾಸ್ನಲ್ಲಿ ಸಾಗ್ತಾ ಇದೆ. ಒಂದು ವೇಳೆ ರೈತರು ಉಪಕಸುಬುಗಳನ್ನ ಅಳವಡಿಸಿಕೊಂಡಿದ್ದೇ ಆಗಿದ್ದರೆ ರೈತರಿಗೆ ಹಲವಾರು ಉಪಯೋಗಗಳು ಆಗುತ್ತೆ. ಹಾಗಾದ್ರೆ ಏನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನ ಒಂದೊಂದಾಗಿಯೇ ನೋಡೋಣ. ಇಂದಿನ ರೈತರು ಅತಿ ಹೆಚ್ಚು ಆಸಕ್ತಿಯನ್ನು ವಹಿಸಿ ಕೃಷಿಯನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಆದರೆ ಕೃಷಿಯಲ್ಲಿ ಇರಬೇಕಾಗಿರುವಂತಹ ಹಸುಗಳನ್ನ ಮರೆತು ಹಸುಗಳ ಜಾಗಕ್ಕೆ ಟ್ರ್ಯಾಕ್ಟರ್ನ ತಂದು ನಿಲ್ಲಿಸ್ತಾ ಇದ್ದಾರೆ. ಹೀಗಾಗಿ ಅತಿ ಭಾರವಾದ ಟ್ರ್ಯಾಕ್ಟರ್ ಮಣ್ಣಿನ ಮೇಲೆ ಓಡಾಡಿದಾಗ ಮಣ್ಣಿನ ಒಳಗಡೆ ಇರುವಂತಹ ಸೂಕ್ಷ್ಮಾಣು ಜೀವಿಗಳು ಮತ್ತು ಎರೆಹುಳುಗಳು ಇತ್ಯಾದಿ ಜೀವಿಗಳು ಮಾರಣ ಹೋಮ ಆಗ್ತಾ ಇವೆ. ಆ ಟ್ರ್ಯಾಕ್ಟರ್ ಬದಲಾಗಿ ಒಂದೆರಡು ಹಳ್ಳಿಕಾರ್ ಹಸುಗಳಿಂದ ಕೃಷಿ ಮಾಡ್ತಾ ಹೋದರೆ ಮಣ್ಣಿನಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗೋದಿಲ್ಲ. ಹಾಗೆ ಮಣ್ಣಿನ ಆರೋಗ್ಯವೂ ಕೂಡ ಚೆನ್ನಾಗಿರುತ್ತೆ. ಹಾಗೆ ಹಸುಗಳು ಹಾಕಿದ ಸಗಣಿಯಿಂದ ಗೊಬ್ಬರವಾಗಿ ನೀವು ಬಳಸಿದ್ರೆ ಸಾವಯವ ಕೃಷಿಯಲ್ಲಿ ಅತ್ಯುತ್ತಮವಾದ ಬೆಳೆಗಳನ್ನು ನೀವು ಪಡೆಯಬಹುದು. ಹಸು ಮತ್ತು ಎತ್ತುಗಳನ್ನು ಸಾಕಾಣಿಕೆ ಮಾಡೋದ್ರಿಂದ ಒಂದು ನಿಮಗೆ ಸಗಣಿ ಸಿಗುತ್ತೆ, ಅದನ್ನು ಗೊಬ್ಬರವಾಗಿ ಬಳಸ್ಬೋದು. ನಂತರ ಹಸುಗಳು ಕೊಟ್ಟಂತಹ ಹಾಲಿನಿಂದಲೂ ಕೂಡ ನಿಮಗೆ ಉಪಯೋಗ ಆಗುತ್ತೆ. ಹೀಗೆ ಹೈನುಗಾರಿಕೆಯನ್ನ ನೀವು ಅಳವಡಿಸಿಕೊಂಡಿದ್ದೇ ಆದರೆ ಒಂದಲ್ಲ ಒಂದು ರೀತಿಯಾದಂಥ ಲಾಭ ಕೃಷಿಯಲ್ಲಿ ನಿಮಗೆ ಸಿಗುತ್ತೆ. ಕೃಷಿ ಮಾಡುವ ಸಂದರ್ಭದಲ್ಲಿ ನೀವು ಯಾವುದಾದ್ರೂ ಕಾಳು ಬೆಳೆಗಳನ್ನು ನೀವು ಬೆಳಿತಾನೆ ಇರ್ತೀರಾ. ಈ ಸಂದರ್ಭದಲ್ಲಿ ತೋಟದಲ್ಲಿ ಒಂದಷ್ಟು ಕೋಳಿಗಳನ್ನು ಸಾಕಿ, ಆಗ ಕೋಳಿಯ ಮಾಂಸದಿಂದಲೂ ಲಾಭ, ಮೊಟ್ಟೆಯಿಂದಲೂ ಲಾಭ, ಹಾಗೆ ಕೋಳಿ ಹಾಕಿರುವ ಹಿಕ್ಕೆಯಿಂದಲೂ ಕೂಡ ಲಾಭ. ಹೌದು, ಕೋಳಿ ಹಿಕ್ಕೆಯಿಂದ ಗೊಬ್ಬರವಾಗಿ ಮಾರ್ಪಾಡು ಮಾಡಿ ನಿಮ್ಮ ಕೃಷಿ ಭೂಮಿಗೆ ಬೇಕಾದಷ್ಟು ಗೊಬ್ಬರವನ್ನು ಇರಿಸಿಕೊಂಡು ಬೇರೆಯವ್ರಿಗೂ ಕೂಡ ನೀವು ಮಾರಬಹುದು.
ತೋಟದಲ್ಲಿ ಒಂದಿಷ್ಟು ಕುರಿಗಳನ್ನ, ಮೇಕೆಗಳನ್ನ ಸಾಕಿ. ನಿಮ್ಮ ಹತ್ರ ಯಾವತ್ತೋ ಒಂದು ದಿನ ದುಡ್ಡಿಲ್ಲ ಅಂತ ಅಂದ್ಕೊಳ್ಳಿ. ಆ ಸಂದರ್ಭದಲ್ಲಿ ಕುರಿ ಅಥವಾ ಮೇಕೆನ ಮಾರುಕಟ್ಟೆಗೆ ತೆಗೆದುಕೊಂಡು ಹೋಗಿ ಮಾರಿ ಬಂದಾಗ ಆಗ ನಿಮಗೆ ಹಣ ಸಿಕ್ಕೇ ಸಿಗುತ್ತೆ ಅಲ್ವಾ? ಅಷ್ಟೇ ಅಲ್ಲದೆ ಕುರಿ ಮತ್ತು ಮೇಕೆಗಳು ಹಾಕಿರುವಂತಹ ಹಿಕ್ಕೆಯಿಂದಲೂ ಕೂಡ ನಿಮಗೆ ಉಪಯೋಗ ಆಗುತ್ತೆ. ಹೇಗೆ ಅಂತ ಅಂದ್ರೆ ಹಾಕಿರುವ ಹಿಕ್ಕೆಯನ್ನ ನೀವು ಗೊಬ್ಬರವಾಗಿಯೂ ಕೂಡ ಬಳಸಬಹುದು. ಇವುಗಳೊಂದಿಗೆ ಜೇನು ಕೃಷಿಯನ್ನು ಕೂಡ ನೀವು ಮಾಡಬಹುದು. ತೋಟದಲ್ಲಿ ಜೇನಿನ ಪೆಟ್ಟಿಗೆನ ಇರಿಸಿ ಜೇನು ಕೃಷಿಯನ್ನ ನೀವು ಮಾಡಿದ್ದೇ ಆಗಿದ್ರೆ ಲಾಭ ಸಿಕ್ಕೇ ಸಿಗುತ್ತೆ. ಹಾಗೆ ಜೇನು ನೊಣಗಳು ನಿಮ್ಮ ಬೆಳೆಯ ಮೇಲೆ ಮಾಡುವ ಪರಾಗಸ್ಪರ್ಶ ಕ್ರಿಯೆಯಿಂದಲೂ ಕೂಡ ಇಳುವರಿ ಹೆಚ್ಚಾಗುತ್ತೆ. ಇದಷ್ಟೇ ಅಲ್ಲ ವೀಕ್ಷಕರೇ, ಇನ್ನು ಹಲವು ಬಗೆಯ ಉಪಕಸಬುಗಳು ಇವೆ. ನಿಮಗೆ ಯಾವುದು ಸುಲಭ ಅನ್ಸುತ್ತೆ ಅದನ್ನ ನೀವು ಅಳವಡಿಸಿಕೊಂಡು ನಿಮ್ಮ ಕೃಷಿ ಜೀವನವನ್ನ ನೆಮ್ಮದಿಯಾಗಿ ಇರಿಸ್ಕೊಳ್ಬಹುದು. ಇದಕ್ಕೆಲ್ಲ ಬಂಡವಾಳ ಬೇಕಾಗುತ್ತೆ, ಹೇಗೆ ಅರೇಂಜ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ರೈತರಿಗಾಗಿಯೇ ಹಲವು ಯೋಜನೆಗಳಿವೆ. ಯೋಜನೆಗಳನ್ನು ಉಪಯೋಗಿಸಿಕೊಂಡು ಕುರಿ, ಮೇಕೆ, ಕೋಳಿ ಸಾಕಾಣಿಕೆ ಹಾಗೆ ಜೇನು ಕೃಷಿ, ಹೈನುಗಾರಿಕೆಯನ್ನ ಮಾಡಿ ಕೃಷಿ ಮಾಡಿ ನಂತರ ಲಾಭ ನೋಡಿ. ಇದಾಗಿತ್ತು ಇವತ್ತಿನ ಉಪಕಸಬುಗಳ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂಥ ವಿಚಾರದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್. ನಮಸ್ಕಾರ.